ಎಚ್.ಕೆ. ಪಾಟೀಲರಿಗೆ ಸಿಎಂ ಯೋಗ-ಸಿದ್ದರಾಮೇಶ್ವರ ಸ್ವಾಮೀಜಿ ಭವಿಷ್ಯ. ಗದಗ ನಗರದಲ್ಲಿ ನಡೆದ ಸಿದ್ದರಾಮೇಶ್ವರ ಜಯಂತಿ ಕಾರ್ಯಕ್ರಮದಲ್ಲಿ ಚಿತ್ರದುರ್ಗದ ಭೋವಿ ಗುರುಪೀಠದ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿ ಅವರು ಕಾನೂನು ಸಚಿವ ಎಚ್. ಕೆ. ಪಾಟೀಲರು ಇಷ್ಟೊತ್ತಿಗೆ ಎರಡು ಅಥವಾ ಮೂರು ಬಾರಿ ಮುಖ್ಯಮಂತ್ರಿಯಾಗಬೇಕಿತ್ತು. ಆದರೆ ಆಗಲಿಲ್ಲ ಎಂದು ಹೇಳಿದರು. ಎಸ್. ಎಂ. ಕೃಷ್ಣ ಆದ ಮೇಲೆ ಸಿಎಂ ಕುರ್ಚಿಗಾಗಿ ಓಡಾಡಿದ ಹೆಸರು ಎಚ್. ಕೆ. ಪಾಟೀಲ್ ಅವರದೇ. ಆದರೆ ಆಗಲಿಲ್ಲ. ಈಗ ತಡವಾಗಿದ್ದು ಎಚ್. ಕೆ. ಪಾಟೀಲರಿಗೆ ಸಿಎಂ ಯೋಗ ಕೂಡಿಬರಲಿ ಎಂದು ಸ್ವಾಮೀಜಿ ಹೇಳಿದರು. ಈಗ ಮೊದಲೇ ಅಧಿಕಾರ ಹಂಚಿಕೆ ಚರ್ಚೆ ಮಧ್ಯೆ ಎಚ್. ಕೆ. ಪಾಟೀಲರ ಹೆಸರನ್ನು ಸಿಎಂ ರೇಸ್ಗಾಗಿ ಸ್ವಾಮೀಜಿಯವರು ಹರಿಬಿಟ್ಟಿದ್ದು, ಸಿಎಂ ಯೋಗ ಕೂಡಿ ಬರುವುದೇ ಕಾದು ನೋಡಬೇಕಾಗಿದೆ. News bureau Chandrashekhar Somannavar.
ನಮ್ಮ ಜೊತೆಗೆ ಇಷ್ಟೊತ್ತಿಗೆ ಎರಡು ಮೂರು ಬಾರಿ ಮುಖ್ಯಮಂತ್ರಿಗಳಾಗಿ ಸಾಹೇಬ್ ಇರ್ತಾ ಇದ್ದಾರೆ. ಎಸ್ ಎಂ ಕೃಷ್ಣ ಸರ್ಕಾರ ಆದಮೇಲೆ ಮುಖ್ಯಮಂತ್ರಿಗಳ ಹೆಸರು ಯಾವುದಪ್ಪ ಅಂತಂದ್ರೆ ಎಸ್ ಎಂ ಕೃಷ್ಣ ಸಾಹೇಬ್ರೆ. ಒಂದಿಷ್ಟು ಯೋಗ ತಡವಾಗಿ ಬರಬಹುದೇನಂತಹ ಅಪೇಕ್ಷೆಯನ್ನ ಎಚ್ ಕೆ ಪಾಟೀಲ್ ಅವರಲ್ಲಿ ಜೊತೆಗೆ ಇಟ್ಕೊಂಡು ತಿಳಿಸ್ತಾ, ಎಚ್ ಕೆ ಪಾಟೀಲ್ ಅವರಲ್ಲಿ, ಬಿ ಆರ್ ಪಾಟೀಲ್ ಅವರಲ್ಲಿ.